ಹಾಯ್ ನನ್ನ ಸ್ನೇಹಿತರಿಗೆ ನಮಸ್ಕಾರಗಳು. ನಾನಿವತ್ತು ಶಾವಿಗೆ ಮತ್ತು ಸಬ್ಬಕ್ಕಿ ಪಾಯಸ ಮಾಡ್ತಾಯಿದ್ದೀನಿ ನೋಡಿ. ಒಂದು ಪಾತ್ರೆ ಇಡಬೇಕು ಇವಾಗ. ಮತ್ತು ಒಂದು ಸ್ಪೂನ್ ತುಪ್ಪ ಹಾಕಿದ್ದೀನಿ, ಮನೆಯದೇ ತುಪ್ಪ ಇದು, ಹಸುವಿನ ತುಪ್ಪ, ಮನೆಯಲ್ಲೇ ಮಾಡಿರೋದು. ತುಪ್ಪ ಕಾಯಬೇಕು. ಮತ್ತು ಇವಾಗ ಗೋಡಂಬಿ ಹಾಕ್ತೀನಿ ನೋಡಿ. ಗೋಡಂಬಿ ಫ್ರೈ ಮಾಡಬೇಕು. ಮತ್ತು ದ್ರಾಕ್ಷಿ ಹಾಕ್ತಿದ್ದೀನಿ, ಒಣ ದ್ರಾಕ್ಷಿ. ಚೆನ್ನಾಗಿ ಫ್ರೈ ಮಾಡಬೇಕು ಅದನ್ನು. ಚೆನ್ನಾಗಿರುತ್ತೆ, ಮಾಡಿ ನೀವು ಇದನ್ನು ನೋಡಿ ನನ್ನ ವಿಡಿಯೋ, ಮತ್ತು ಸಬ್ಸ್ಕ್ರೈಬ್ ಮಾಡಿ ನನಗೆ. ನೋಡಿ, ಚೆನ್ನಾಗಿ ಫ್ರೈ ಆಗಿದೆ ಇವಾಗ. ಮತ್ತು ಒಂದು ಬೌ ಬೌಲಿಗೆ ತೆಗೆದಿಟ್ಕೋಬೇಕು. ಚೆಂದ ಫ್ರೈ ಆಗಿದೆ ಎಲ್ಲ. ಮತ್ತು ಅರ್ಧ ಕಪ್ಪು ಶಾವಿಗೆ ಬ್ರೌನ್ ಕಲರ್ ಬರೋವರೆಗೆ ಫ್ರೈ ಮಾಡಿ, ಚೆಂದ ಫ್ರೈ ಮಾಡಿ. ಮತ್ತು ತಳ ಕಪ್ಪಾಗ ಆಗಕ್ಕೆ ಬಿಡಬೇಡಿ, ಕೈ ಆಡಿಸ್ತಾ ಇರಬೇಕು. ನೋಡಿ, ಬ್ರೌನ್ ಕಲರ್ ಬಂದಿದೆ ಚೆನ್ನಾಗಿ. ನೋಡಿ, ಚೆನ್ನ ಚೆನ್ನಾಗಿ ಕಾಣಿಸ್ತಾ ಇದೆ ಈಗ, ಬ್ರೌನ್ ಕಲರ್ ಬಂದಿದೆ. ಈಗ ಬಿಸಿ ನೀರು ಕಾಯಿಸಿದ್ದೀನಿ, ಅದು ನಿಮಗೆ ವಿಡಿಯೋ ಮಾಡಲಿಲ್ಲ. ಒಂದರ ಒಂದು ಲೋಟ, ದೊಡ್ಡ ಲೋಟದಲ್ಲಿ ಒಂದು ಲೋಟ ಬಿಸಿ ನೀರು ಕಾಯಿಸಿದ್ದೀನಿ ಚೆನ್ನಾಗಿ. ಅದು ತಣ್ಣೀರು ಹಾಕಬಾರ್ದು, ಅದಕ್ಕೆ ಬಿಸಿನೀರು ಹಾಕಿದ್ದೀನಿ. ತಣ್ಣೀರು ಹಾಕಿದ್ರೆ ಅದು ಒಂಥರ ಮೆತ್ತ ಮೆತ್ತಗಾಯ್ತದೆ ನೋಡಿ. ಈಗ ಕುದಿಸ್ಬೇಕು ಅದನ್ನು. ಈಗ ಈಗ ಅರ್ಧ ಕಪ್ಪು ಸಬ್ಬಕ್ಕಿ ಹಾಕ್ತಾಯಿದ್ದೀನಿ, ಅದನ್ನು ಕೈ ಆಡಿಸ್ಬೇಕು ನೋಡಿ. ಈಗ ಕುದಿ ಬರೋವರೆಗೆ ಅದು ತಿರುಗಿಸ್ತಾ ಇರಬೇಕು, ಕುದಿ ಬರೋವರೆಗೆ. ಇಲ್ಲ ಕೆಳಗಡೆ ತಳದಲ್ಲಿ ಅಂಟ್ಕೊಳ್ತದೆ ಅದು. ನೋಡಿ, ಕುದಿಸ್ಬೇಕು ಸಾ ಅದು ಒಂದು ಮೂರು ನಿಮಿಷ ಕುದಿಸಿದ್ರೆ ಸಾಕು. ಅದು ನೆನೆಸಿರೋದಲ್ಲ, ಬೇಗ ಬೇಯ್ತದೆ. ಮತ್ತು ಅರ್ಧ ಕಪ್ ಸಕ್ಕರೆ, ಏನಾದ್ರು ನಿಮ್ಗೆ ಸಕ್ಕರೆ ಕಡಿಮೆ ಆದರೆ ಬೇಕು ಅಂದ್ರೆ ಹಾಕ್ಕೊಳ್ಳಿ. ನೋಡಿ, ಚೆನ್ನಾಗಿ ಬಂದಿದೆ ಪಾಯಸ ಇದು. ಮತ್ತು ಅದು ತಣ್ಣಗಾದ ಮೇಲೂ ಗಟ್ಟಿ ಆಗಲ್ಲ. ಈಗ ಬಿಸಿ ಇದ್ದಾಗ ಹೇಗಿದೆ ಹಾಗೇ ಇರುತ್ತೆ ಅದು ತಣ್ಣಗಾದ ಮೇಲೂ. ನೋಡಿ, ಚೆನ್ನಾಗಿ ತಿರುಗಿಸ್ಬೇಕು ಅದ. ಮತ್ತು ಈಗ ಹಾಲು ಹಾಕ್ತೀನಿ. ಈಗ ಒಂದು ಕಪ್ ಹಾಲು.
ನೋಡ್ಕೊಳ್ಳಿ, ಒಂದು ಕಪ್ ಹಾಲು ಹಾಕಬೇಕು. ಅದು ಕಾಯಿಸಿ ಹಾಲನ್ನು ಕಾಯಿಸಿ ಆದರೂ ಹಾಕ್ಬೋದು, ಇಲ್ಲ ಹಸಿ ಹಾಲಾದರೂ ಹಾಕ್ಬೋದು. ನಾನು ಹಸಿ ಹಾಲೇ ಹಾಕಿರೋದು. ನೋಡಿ, ಕುದಿಸ್ಬೇಕದು. ಈಗ ಸಬ್ಬಕ್ಕಿ ಮತ್ತು ಶಾವಿಗೆ ಎಲ್ಲವ ಬೆಂದಿದೆ. ಅದು ಈಗ ಒಂದು ಕುದಿ ಬಂದರೆ ಇನ್ನೂ ಚೆನ್ನಾಗಿ ಬೇಯ್ತದೆ. ನೋಡಿ, ಚೆನ್ನಾಗಿ ಬಂದಿದೆ ಈಗ. ಮತ್ತು ಹಾಲಿಗೆ ಒಂದು ಸ್ವಲ್ಪ ಕಲ್ಲರ್ ಹಾಕಿದ್ದೀನಿ, ಕೇಸರಿ ಕಲ್ಲರು ಚೂರು ಹಾಕಿದ್ದೀನಿ ಅಷ್ಟೇ, ಜಾಸ್ತಿ ನಿಮ್ಗೆ ಬೇಕು ಅಂದ್ರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ. ನೋಡಿ, ಚೆನ್ನಾಗಿ ಬಂದಿದೆ. ಇವಾಗ ಕುದಿಸ್ಬೇಕೀಗ. ಚೆನ್ನಾಗಿ ಕುದಿಸಿ, ತಳ ಹಿಡಿತದೆ, ತಿರುಗಿಸ್ತಾ ಇರಬೇಕು ಅದು. ನೋಡಿ, ಕುದಿಸ್ಬೇಕು ಇವಾಗ ಒಂದೆರಡು ನಿಮಿಷ ಕುದೀತಾ ಇರಬೇಕು. ನೋಡಿ, ಚೆನ್ನಾಗಿ ಕಾಣಿಸ್ತದೆ ಅಲ್ಲ. ಕುದಿಸ್ಬೇಕು ಈಗ ಒಂದು ಎರಡು ನಿಮಿಷ ಕುದಿಸಿದ್ರೆ ಸಾಕು. ಅಂದರೆ ಫಸ್ಟೆಲ್ಲ ಕು ಚೆನ್ನಾಗಿ ಬೆಂದಿದೆಯಲ್ಲ. ಈಗ ಒಂದು ಅರ್ಧ ಸ್ಪೂನ್ ಏಲಕ್ಕಿ ಹಾಕ್ತೀನಿ. ಅದು ಮನೇಲೇ ನಾನೇ ಕುಟ್ಟಿ ಪುಡಿ ಮಾಡ್ಕೊಂಡಿರೋದು ಏಲಕ್ಕಿ. ಅರ್ಧ ಸ್ಪೂನ್ ಹಾಕಿದ್ರೆ ಸಾಕು, ಚೆನ್ನಾಗಿ ಬರುತ್ತೆ ಅದು, ಫ್ಲೇವರೆಲ್ಲ ಚೆನ್ನಾಗಿರುತ್ತೆ ನೋಡಿ. ಮತ್ತು ಗೋಡಂಬಿ ದ್ರಾಕ್ಷಿ ಫ್ರೈ ಮಾಡಿದ್ದೀನಲ್ಲ, ಅದು ಹಾಕ್ಕೋಬೇಕೀಗ. ಮತ್ತು ತಿರುಗಿಸ್ಬೇಕು ಅದನ್ನು. ಏನಿಲ್ಲ, ಚೆನ್ನಾಗಿ ಬರ್ತದೆ. ಹೀಗೆ ಮಾಡ್ಕೊಳ್ಳಿ. ಮತ್ತು ನನ್ನ ವೀಡಿಯೋ ಎಲ್ಲ ನೋಡಿದ ಮೇಲೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಎಲ್ಲ ಸಪೋರ್ಟ್ ಮಾಡಿ. ನಾನು ಈಗ ಫಸ್ಟ್ ವೀಡಿಯೋ ಮಾಡ್ತಾಯಿರೋದು, ಈಗ ಸ್ಟಾರ್ಟ್ ಮಾಡಿರೋದು ಯೂಟ್ಯೂಬು. ಎಲ್ಲ ಹೆಲ್ಪ್ ಮಾಡಿ. ನೋಡಿ, ಚೆನ್ನಾಗಿ ಬಂದಿದೆ ನೋಡಿ ಪಾಯಸ. ಅದು ತಣ್ಣಗಾದ ಮೇಲೆ ಗಟ್ಟಿ ಆಗಲ್ಲ, ಚೆನ್ನಾಗಿರುತ್ತೆ. ನಿಮ್ಗೊಂದು ನಿಮಗೂ ಲಾ ಈಗ ಲಾಸ್ಟಿಗೆ ಒಂದು ಸ್ಪೂನ್ ಕೊಡ್ತೀನಿ, ತಿಂದು ನೋಡಿ, ಟೇಸ್ಟ್ ನೋಡಿ ಹೇಗಿದೆ ಅಂತ. ನೋಡಿ, ಒಂದು ಬೌಲಿಗೆ ತೆಗೆದಿಟ್ಕೊಳ್ತೀನಿ. ಚೆನ್ನಾಗಿ ಬಂದಿದೆ ನೋಡಿ. ನೋಡಿ, ಎಷ್ಟು ಚೆನ್ನಾಗಿ ಕಾಣುತ್ತೆ. ನೀವು ಮಾಡ್ಕೊಳ್ಳಿ ಮನೆಯಲ್ಲಿ, ಮಾಡಿ ಹೇಗಿದೆ ಅಂತ ನನಗೆ ಕಮೆಂಟ್ ಮಾಡಿ ಹೇಗಿದೆ ಅಂತ. ಸಬ್ಸ್ಕ್ರೈಬ್ ಮಾಡಿ. Thank you. ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡಿ.